ಗಜದ್ವಾರ ಅಂತ ಹೇಳ್ಬಿಟ್ಟು ಮುಂದ್ಗಡೆ ನೋಡಿದ ಗಣೇಶನ ಬಾಗಿಲು, ಹಿಂದ್ಗಡೆ ನೋಡಿದ್ರೆ ಗಜದ್ವಾರ ಅಂತ ಹೇಳ್ಬಿಟ್ಟು. ಇದು ನೋಡಿ ಪೀಠ ಸಿಂಹಾಸನ ಅಂತ ಹೇಳ್ಬಿಟ್ಟು ಸ್ವಾಮೀಜಿ ಕೂತ್ಕೊಂಡು ತಪಸ್ ಮಾಡೋ ಜಾಗ ಇದು. ಈ ಪ್ರಜೆಗಳಿಗೆ ಏನಾದ್ರು ಸಮಸ್ಯೆ ಇದ್ರಪ್ಪ ಅಂದ್ರೆ ಅದಕ್ಕೆ ಪರಿಹಾರ ಕೊಡೋರು. ಈ ಗದ್ದಿಗೆ ಅಂದ್ರೆ ಜೀವಂತ ಸಮಾಧಿ ಅಂತ ಹೇಳ್ತೀವಲ್ವಾ, ಇದು ಗದ್ದಿಗೆ ಅಂದ್ರೆ ಪೀಠ ಸಿಂಹಾಸನ ಅಂತ ಹೇಳ್ಬೋದು. ಇದು ಹಣ್ಣು ಮುಟ್ಟಲಿಕ್ಕೆ ಪೂಜೆ ಮಾಡ್ಲಿಕ್ಕೆ ಸ್ಟ್ಯಾಂಡ್ ಇದು, ಮುಂದ್ಗಡೆ ಟೇಬಲ್ ಟೀಪೈ ತರ. ಸರ್, ಈ ರೂಮಲ್ಲಿ 4 ಎಂಟ್ರೆನ್ಸ್ ಇದೆ, 4 ಬಾಗಿಲು. ಇದು ಒಂದು, ಇದು ಎರಡು, ನೋಡಿ ಇದು ಮೂರು, ಇದು ಹಿಂದ್ಗಡೆ ಇದು 4 ಮಾಡತಕ್ಕಂಥ ರೂಮ್ ಇದು. ಇದು ನೀರಿನ ತೊಟ್ಟಿ ಇದು. ಅಲ್ಲೊಂದು ಹೋಲ್ ಇದೆ ನೋಡ್ರಿ, ಬೆಟ್ಟದ ಮೇಲೆ ಬಂದಂತ ಮಳೆ ನೀರೆಲ್ಲ ಇದ್ರೊಳಗಡೆ ಬರ್ಬೇಕು. ಇದು ಫುಲ್ ಆದ ತಕ್ಷಣ ಇಲ್ಲಿ ಪಕ್ಕದಲ್ಲಿ ಕೂತ್ಕೊಂಡ್ಬಿಟ್ಟು ಸ್ನಾನ ಮಾಡ್ತದೆ. ಈ ಕಡೆ ಒಂದು ಹೋಲ್ ಇದೆ, ಅದು ನೀರು ಆಚೆ ಕಡೆ ಹೋಗ್ಲಿಕ್ಕೆ ಸ್ನಾನ ಮಾಡಿದ ನೀರನ್ನ, ವೇಸ್ಟೇಜ್ ನೀರನ್ನ. ಇದು ಸ್ನಾನದ ರೂಮ್ ಇದು. ಇದು ನೋಡಿ ಮಂಚ ಮಲಗಲಿಕ್ಕೆ, ಆ ಕಡೆ ದಿಂಬು ಈ ಕಡೆ ಕಾಲ್ ಮಾಡೋದು, ಇಲ್ಲೇ ಸ್ನಾನ ಇಲ್ಲೇ ರೆಸ್ಟ್. ಈಗೆಲ್ಲ ಅಟ್ಯಾಚ್ ಬಾತ್ರೂಮ್ ಮಾಡಿರ್ತೀವಲ್ವಾ, ಹಳೆ ಸಿಸ್ಟಮ್ ಈಗ ಯೂಸ್ ಮಾಡ್ತಾರೆ ಸರ್ ನಾವೆಲ್ಲ. ಈ ರೂಮಲ್ಲಿ 3 ಎಂಟ್ರೆನ್ಸ್ ಇದೆ. ಇಲ್ಲಿ ಅದು ಫಸ್ಟ್, ಇದೊಂದು ಸೆಕೆಂಡ್ ಈ ಕಡೆ, ಇದು ಥರ್ಡ್ ನಾವು ಬಂದಿದ್ದು. ಏನಕ್ಕಂದ್ರೆ ಶತ್ರುಗಳು ಇಲ್ಲ ಹೊಸಬರು ಯಾರು ಬಂದ್ರಪ್ಪ ಅಂದ್ರೆ ಕನ್ಫ್ಯೂಸ್ಗೋಸ್ಕರ ಈ ಥರ ಮಾಡ್ಕೊಂತಾರೆ. ಒಂದೊಂದು ರೂಮ್ಗೆ 3 ಅಥವಾ 4 ಬಾಗಿಲು ನೋಡ್ಬೋದು. ಮತ್ತೆ ಅದ್ರ ಒಳಗಡೆ ಒಂದು ಬಾಗಿಲು ಇದೆ ನೋಡ್ರಿ. ಈ ಕೋಟೆ ನೋಡಿರಲ್ಲ, ದುರ್ಗದ ಕೋಟೆ, ಅಲ್ಲಿ ಅರಮನೆ ಇದೆ, ಅರಮನೆ ದಾರಿ ಇದೆ, ಸುರಂಗ ಮಾರ್ಗ ಅಂತ ಹೇಳ್ಬಿಟ್ಟು ಅಂಡರ್ಗ್ರೌಂಡ್ ಒಳಗಡೆ ಹೋಗ್ಲಿಕ್ಕೆ. ಸ್ವಲ್ಪ ಮುಂದೆ ಹೋದ್ರಪ್ಪ ಅಂದ್ರೆ ಗ್ರಿಲ್ ಹಾಕಿದ್ರೆ, ಯಾಕಂದ್ರೆ ಉಸಿರಾಟ ತೊಂದರೆ ಆಗುತ್ತೆ, ಅದಕ್ಕೋಸ್ಕರ ಡಿಪಾರ್ಟ್ಮೆಂಟ್ ಕ್ಲೋಸ್ ಮಾಡಿದ್ರೆ ಅದನ್ನ. ಇದು ನೋಡಿ ಪ್ಲಾಸ್ಟಿಂಗ್, ಈಗೆಲ್ಲ ಸಿಮೆಂಟ್ ಅಂತೀವಲ್ವಾ, ಅವಾಗೆಲ್ಲ ಗಾರೆ ಇದು. ಗಾರೆ ಅಂದ್ರೆ ಬೆಲ್ಲ, ಸುಣ್ಣ, ಮೊಟ್ಟೆ, ಮರಳು, ಇಂಗಳದಂಟ, ಅಂಟೋಳಕಾಯಿ, ಪತ್ರಕಾಯಿ, ಮರದಂಟು, ಗರ್ಕೆ ಚೂರು, ಮಡಿಕೆ ಚೂರು, ಲೋಳೆ ರಸ ಎಲ್ಲ ಮಿಕ್ಸ್ ಮಾಡ್ಬಿಟ್ಟು ವಾರಗಟ್ಟಲೆ ಗುಂಡಿನ ಮುಖಾಂತರ ಬಿಟ್ಟು ಈ ಥರ ಪ್ಲಾಸ್ಟಿಂಗ್ ಮಾಡ್ಕೊಂಡಿರೋದು. ಸ್ಟಾರ್ಟಿಂಗ್ ಬರೋದು ಜೇಡಿ ಮಣ್ಣು, ಸೆಕೆಂಡ್ ಬರೋದು ಗಾರೆ ಇದು. ಒಂದೊಂದು ಬಾಗಿಲು ಒಂಥರ ಡಿಸೈನ್ ನೋಡಿ, ಇದು ಫ್ಲವರ್ ಡಿಸೈನ್ ಇದು. ಇದು ನೋಡಿ ಗಂಟೆ ಡಿಸೈನ್, ಬೆಲ್ ಡಿಸೈನ್, ಅದಿಲ್ಲ ಅದು ಹೊಟ್ಟೋಗಿದೆ. ಅಂದ್ರೆ ಐಡೆಂಟಿಫೈಗೋಸ್ಕರ, ಅಂದ್ರೆ ನಾವು ಯಾವ ಬಾಗಿಲಲ್ಲಿ ಹೋಗ್ತೀವಿ, ಯಾವ ಬಾಗಿಲಲ್ಲಿ ಬರ್ತೀವಿ ಅಂತ ಗುರುತುಗಳು ಅವರಿಗೆಲ್ಲ ಇದೆಲ್ಲ.
ಎಲ್ಲ ವಿಷಯ ನೀರೇ ಬೇಡ ಅಂತಂದು ಕೋಟೆಗೆ ಹೋಗೋದು, ಅದರಿಂದಾಗಿ ಬೀಗ ಹಾಕಿದ್ರು.
ಐತ್ರಿ ತಲೆ ಎತ್ತಿ.
ಉಸಿರಾಟ ತೊಂದರೆ ಆಗುತ್ತೆ ಅಂತ ಹಾಕಿದ್ರು.
ತಲೆ ಎತ್ತಿ.
ಪೇಂಟಿಂಗ್ಸ್.
ದೀಪ ಕೆಡಿಸೋದೇನು?
ಇಲ್ಲಿ ಬೇಡ, ಇಲ್ಲ ಡೀಪ್ ಹೋಗ್ತೀವಿ.
ಏನು?
ಇದು ಡ್ರಾಯಿಂಗ್ ರೂಮ್ ನೋಡ್ರಿ, ಅಂದ್ರೆ ಓಲ್ಡ್ ಪೇಂಟಿಂಗ್ ನೋಡ್ಬೋದು. ಇಲ್ಲಿ ಕಲರ್ಸ್ ನೋಡಿ ನಿಮ್ಮ ಹಿಂದ್ಗಡೆ,
ಕಲರ್ಸ್ ಇದೆ.
ಇಲ್ಲಿ 2 ಪಾದಗಳಿದೆ ನೋಡ್ರಿ. ನಾ ಟಾರ್ಚ್ ಬಿಡಿ ನೋಡ್ರಿ, ಅಲ್ಲಿ ಪಾದಗಳಿದಾವೆ. ರಕಂಡ್ರ ಕಚ್ಚೆ ಪಂಜೆ ಗೆರೆ ಗೆರೆ, ಹಿಂದ್ಗಡೆ ಸಿಂಹಾಸನ, ಇಲ್ಲಿಂದ ಕೆಳಭಾಗ ಪೇಂಟಿಂಗ್ ಇದೆ ನೋಡ್ರಿ, ಮೇಲೆ ಇದೆ ನೋಡ್ರಿ. ಇದಕ್ಕೆಲ್ಲ ವನಸ್ಪತಿ ಅಂತ ಹೇಳ್ತಾರೆ. ವನಸ್ಪತಿ ಅಂದ್ರೆ 101 ಗಿಡಮೂಲಿಕೆ ತಂದ್ಬಿಟ್ಟು ತೆಗೆದ್ಬಿಟ್ಟು ಅದ್ರಲ್ಲಿ ಪೇಂಟ್ ಬರುತ್ತೆ ನೋಡಿ. ಒಂದೊಂದು ಗಿಡಮೂಲಿಕೆ ಒಳಗಡೆ ಒಂದೊಂದು ಕಲರ್, ಆ ಕಲರ್ಸ್ ಇದ್ರೊಳಗಡೆ ಹಾಕ್ರಲ್ಲಿ. ಇಲ್ಲಿ ಹಾಕ್ಬಿಟ್ಟು ನವಿಲುಗರಿ ಮುಖಾಂತರ ಇದ್ರೊಳಗೆ ಡ್ರಾಯಿಂಗ್ ಬಿಡಿಸ್ರು. ಅದಕ್ಕೆ ಇದು ಡ್ರಾಯಿಂಗ್ ರೂಮು. ಈ ರೂಮಲ್ಲಿ 4 ಎಂಟ್ರೆನ್ಸ್ ಇದೆ, 4 ಬಾಗಿಲು. ಫಸ್ಟ್ ಅದು ನೋಡ್ರಿ, ಸೆಕೆಂಡ್ ಇದು, ಇದು ನೋಡಿ, ಇದು ಥರ್ಡು, ಇದು ಫೋರ್ತ್. ಎಲ್ಲ ಕನ್ಫ್ಯೂಸ್.
ಹ್ಞೂ.
ಎಲ್ಲ ಇದೆ
ಹ್ಞೂ.
ಈ ಕಡೆ ಬರ್ತೀನಿ.
ಈ ಕಡೆ ಬನ್ನಿ, ಅದನ್ನ ತೋರ್ಸೋದು.
ಈ ಕಡೆ, ಈ ಕಡೆ.
ಹ್ಞೂ.
ಅಲ್ಲೊಂದು ಬೆಳಕು ಬರ್ತಾ ಇದೆ ನೋಡ್ರಿ, ನಾನು ಟಾರ್ಚ್ ಬಿಟ್ಟು ನೋಡಿ, ಆ ಗ್ರಿಲ್ ಮುಖಾಂತರ ಬರುತ್ತೆ ಬೆಳಕು.
ಹ್ಞೂ.